Akashvani. Navaratri ಸಂದರ್ಭದಲ್ಲಿ ವಿಶೇಷ ಸಂಗೀತ ರೂಪಕ ಸರಣಿ ದುರ್ಗಾ ದುರ್ಗತಿನಾಶಿನಿ. ಸಂಶೋಧನಾ ಲೇಖನ ಟಿ ಎಸ್ ವಸಂತ ಮಾಧವಿ. ನಿರೂಪಣೆ ಡಾಕ್ಟರ್ ಎ ಎಸ್ ಶಂಕರನಾರಾಯಣ. ನಿರ್ಮಾಣ ಕೆಎಲ್ ರಾಜೇಶ್ವರಿ ಹಾಗೂ ಜಿ ಪುಷ್ಪಲತಾ. ಕೇಳಿ ಸಂಗೀತ ರೂಪಕ ಸರಣಿ ದುರ್ಗಾ ದುರ್ಗತಿನಾಶಿನಿ.
ವಾಮಪಾದೋಲಸಲ್ಲೋಹ ಲತಾ ಕಂಕಣಭೂಷಣ ವರ್ಧನಮೂರ್ಧ್ವಜ ಕೃಷ್ಣ ವರ್ಧನಮೂರ್ಧ್ವಜ ಕೃಷ್ಣ ಕಾಳರಾತ್ರಿ ಭಯಂಕರೀ. ವರ್ಧನಮೂರ್ಧ್ವಜ ಕೃಷ್ಣ ಕಾಳರಾತ್ರಿ ಭಯಂಕರೀ.
ಯೋಗಿಗಳು ಅನಾದಿ ಕಾಲದಿಂದಲೂ ಮಾನವನ ದೇಹವನ್ನು ಶ್ರೀಚಕ್ರಕ್ಕೆ ಹೋಲಿಸಿದ್ದಾರೆ. ಜನನೇಂದ್ರಿಯವು ಮೂಲಾಧಾರ ಚಕ್ರ. ಇದು 4 ದಳಗಳನ್ನು ಹೊಂದಿರುವ ಕೆಂಪು ವರ್ಣದ ಚಕ್ರ. ಇಲ್ಲಿಂದ ಕ್ರಮವಾಗಿ ಸ್ವಾಧಿಷ್ಠಾನ, ಬಿಳುಪು ಬಣ್ಣದ 6 ದಳಗಳುಳ್ಳ ಚಕ್ರ, ಮಣಿಪುರ, ಈ ಚಕ್ರದಲ್ಲಿ 10 ದಳಗಳಿದ್ದು ಕಪ್ಪು ಬಣ್ಣದ್ದಾಗಿದೆ. ಅನಾಹತ, ಈ ಚಕ್ರವು 12 ದಳಗಳನ್ನು ಹೊಂದಿ ಹಳದಿ ಬಣ್ಣದಲ್ಲಿದೆ. ವಿಶುದ್ಧ, ಇದು ಕಂಠಸ್ಥಾನದಲ್ಲಿರುವ ಚಕ್ರ 16 ದಳಗಳನ್ನು ಹೊಂದಿದೆ. ಆಜ್ಞಾಚಕ್ರ, ಇದು 2 ಹುಬ್ಬುಗಳ ನಡುವೆ ಇದ್ದು 2 ದಳಗಳ ಪದ್ಮವಾಗಿದೆ. ಈ 6 ಚಕ್ರಗಳನ್ನು ಕ್ರಮಿಸಿ ಜೀವಿಯು ಸಹಸ್ರಾರ ಚಕ್ರವನ್ನು ಸೇರುವುದು ಮುಕ್ತಿ. ಇದು ಸಹಸ್ರಾರು ದಳಗಳನ್ನು ಹೊಂದಿರುವ ಪದ್ಮ. ಇಲ್ಲಿ ಪ್ರಕೃತಿ ಪುರುಷರು ಏಕಾತ್ಮರಾಗಿರುತ್ತಾರೆ. ಜೀವವು ತಾಯಿಯ ಗರ್ಭಸ್ಥ ಶಿಶುವಿನ ಶರೀರವನ್ನು ಪ್ರವೇಶಿಸುವುದು ಸಹಸ್ರಾರದಿಂದಲೇ. ಅದೇ ರೀತಿ ದೇಹಿಯ ಜೀವವು ಸಹಸ್ರಾರದಿಂದಲೇ ಹೋಗುವುದು. ಹೀಗೆ ಹೋದಾಗಲೇ ಆ ಜೀವಿಗೆ ಮುಕ್ತಿ ಎನ್ನುವುದು ಯೋಗಶಾಸ್ತ್ರದ ಅಭಿಮತ. ದೀಕ್ಷಿತರು ಈ ತತ್ವವನ್ನು ಅನುಸರಿಸಿ ಆವರಣ ಕೃತಿಗುಚ್ಛವನ್ನು ರಚಿಸಿದ್ದಾರೆ.
ಮಾಣಿಕ್ಯವೀಣಾಮುಪಲಾಲಯಂತಿ ಮಾಣಿಕ್ಯವೀಣಾಮುಪಲಾಲಯಂತಿ ಮದಾಲಸಾಂ ಮಂಜುಲವಾಗ್ವಿಲಾಸ ಮಾಹೇಂದ್ರ ನೀಲದ್ಯುತಿ ಕೋಮಲಾಂಗೀಂ ಮಾತಂಗಕನ್ಯಾಂ ಮನಸಾ ಸ್ಮರಾಮಿ. ಚತುರ್ಭುಜೆ ಚಂದ್ರಕಲಾವತಂಸೆ ಕುಚೋನ್ನತೆ ಕುಂಕುಮರಾಗಶೋಣೆ ಪುಂಡ್ರೇ ಕ್ಷುಪಾಶಾಂಕುಶಪುಷ್ಪಬಾಣ ಹಸ್ತೆ ನಮಸ್ತೆ ಜಗದೇಕಮಾತಾ. ಮಾತಾ ಮರಕತಶ್ಯಾಮಾ ಮಾತಂಗೀ ಮಧುಶಾಲಿನಿ ಕುರ್ಯಾತ್ ಕಟಾಕ್ಷಂ ಕಲ್ಯಾಣೀ ಕದಂಬ ವನವಾಸಿನಿ. ಜಯ ಮಾತಂಗತನಯೇ ಜಯ ನೀಲೋತ್ಪಲದ್ಯುತೆ ಜಯ ಸಂಗೀತರಸಿಕೆ ಜಯ ಲೀಲಾ ಶುಕಪ್ರಿಯೇ ಜಯ ಮಾತಂಗತನಯೇ ಜಯ ನೀಲೋತ್ಪಲದ್ಯುತೆ ಜಯ ಸಂಗೀತರಸಿಕೆ ಜಯ ಲೀಲಾ ಶುಕಪ್ರಿಯೇ.
ಮೊದಲ ಭೂಪುರ ಚಕ್ರ ಮೂಲಾಧಾರಕ್ಕೆ ಸಮ. ಸಹಸ್ರಾರದಲ್ಲಿ ಶ್ರೀಚಕ್ರದ ಅಂತಿಮ ಚಕ್ರವಾದ ಬಿಂದು ಇದೆ. ಈ ಬಿಂದುವೇ ಅಖಿಲಾಂಡ ಕೋಟಿ ಬ್ರಹ್ಮಾಂಡಗಳನ್ನು ಪ್ರತಿನಿಧಿಸುವ ಮುಕ್ತಿಧಾಮ, ಶಿವ ಶಿವೆಯರ ಅಭೇದವನ್ನು ಸೂಚಿಸುವ ಮಂಗಳಧಾಮ, ಯೋಗಿಗಳ ಮತ್ತು ಉಪಾಸಕರ ಗಮ್ಯಸ್ಥಾನ. ಸರ್ವರೋಗಹರ ಚಕ್ರ, ಇದರ ಅಧಿದೇವತೆ ತ್ರಿಪುರಾ ಸಿದ್ಧ. ಸರ್ವಖೇಚರಿ ಮುದ್ರಾ, ಭುಕ್ತಿ ಈ ದೇವಿಯು ನೀಡುವ ಸಿದ್ಧಿ.
ವಶಿನಿ ಕಾಮೇಶ್ವರಿ ಮೋದಿನಿ ವಿಮಲೆ ಅರುಣೆ ಜಯನಿ ಸರ್ವೇಶ್ವರಿ ಕೌಳಿನಿ ಸರ್ವರೋಗಹರ ಚಕ್ರಸ್ವಾಮಿನಿ.
ಈ ಚಕ್ರದಲ್ಲಿ ವಶಿನಿ, ಮೋದಿನಿ, ಕಾಮೇಶ್ವರಿ, ಮೋಹಿನಿ, ವಿಮಲ, ಅರುಣ, ಜಯಿನಿ, ಸರ್ವೇಶ್ವರಿ, ಕೌಲಿನಿ ಎಂಬ ವಾಗ್ದೇವತೆಯರು ಇರುತ್ತಾರೆ. ಇವರು ಅಶೋಕ ಪುಷ್ಪದ ಕಾಂತಿಯ ಕೆಂಪು ವರ್ಣದವರಾಗಿದ್ದಾರೆ. ಕವಚಗಳನ್ನು ಧರಿಸಿ ಚತುರ್ಭುಜಗಳಲ್ಲಿ ಬಿಲ್ಲು, ಬಾಣ, ಪುಸ್ತಕ ಮತ್ತು ವೀಣೆಯನ್ನು ಧರಿಸಿದ್ದಾರೆ. ಇವರೆಲ್ಲರ ಸಮಷ್ಟಿಯೇ ಶ್ರೀಮಾತೆಯು ರಹಸ್ಯ ಯೋಗಿನಿ ಎಂಬ ನಾಮವನ್ನು ಪಡೆಯಲು ಕಾರಣ. ಈ ಆವರಣಕ್ಕೆ ವಸುಕೋಣ ಎಂಬ ಹೆಸರೂ ಇದೆ. ಭಗವತಿಯ ಆದೇಶದಂತೆ ಲಲಿತಾ ಸಹಸ್ರನಾಮ ಸ್ತೋತ್ರವನ್ನು ಈ ದೇವಿಯರು ರಚಿಸಿದ್ದಾರೆ.
ಶ್ರೀರಮ ಸರಸ್ವತಿ ಶ್ರೀರಮ ಸರಸ್ವತಿ ಸೇವಿತಾಂ ಶ್ರೀರಮ ಸರಸ್ವತಿ ಸೇವಿತಾಂ ಶ್ರೀರಮ ಸರಸ್ವತಿ ಸೇವಿತಾಂ ಶ್ರೀರಮ ಸರಸ್ವತಿ ಸೇವಿತಾಂ ಶ್ರೀಲಲಿತಾ ತ್ವಾಂ ಭಾವಯೆ ಅಂಬ ಶ್ರೀರಮ ಸರಸ್ವತಿ ಸೇವಿತಾಂ ಶ್ರೀಲಲಿತಾ ತ್ವಾಂ ಭಾವಯೆ ಅಂಬ ಶ್ರೀರಮ ಸರಸ್ವತಿ ಸೇವಿತ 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 ಶ್ರೀಲಲಿತಾ ತ್ವಾಂ ಭಾವಯೆ ಅಂಬ ಶ್ರೀರಮ ಸರಸ್ವತಿ.
ತಾರಸದೃಶ ನಾಸಮಣಿ ವಿರಾಜಿತ ತಾರಸದೃಶ ನಾಸಮಣಿ ವಿರಾಜಿತ ಸಂಪತ್ಕರಿ ಸೇವಿತ ತಾರಸದೃಶ ನಾಸಮಣಿ ವಿರಾಜಿತ ಸಂಪತ್ಕರಿ ಸೇವಿತ ತಾರಸದೃಶ ನಾಸ ವಿರಾಜಿತ ಸಂಪತ್ಕರಿ ಸೇವಿತ ತಾರಮಂತ್ರಿಣ್ಯ ಪರಿವೃತ ತಾರಮಂತ್ರಿಣ್ಯ ಪರಿವೃತಂ ಧೀರ ಗುರುಗುಹ ವಿನತಾಂ ಶಿವಯುತಂ ತಾರಮಂತ್ರಿಣ್ಯ ಪರಿವೃತಂ ಧೀರ ಗುರುಗುಹ ವಿನತಾಂ ಶಿವಯುತಂ ಸರ್ವೇ ಸಗ ಸಮ ಸಪ ಸದಾ ಸನಿ ಸರೆ ಸಗ ಸಮ ಸಪ ಸದಾ ಸನಿ ಸನಿ the ಪ ಮ ರೇ ಗ ಸರಿ ನಿ ಸರೆ ಸ ಗ ಸ ಮ ಸ ಪ ಸ the Sani Sani the ಪ ಮ ರೇ ಗ ಸರೆ ನಿ ಸ the ಸರಿ ರೇ ಸ ಗ ಗ ಸ ಮ ಮ ಸ ಪ ಪ ಸ the Sani Sani the ಪ ಮ ರೇ ಗ ಸರೆ ನಿ ಸ the ಸರೆ ಸ ಮ ರೇ ಗ ಮ ಪ the ನಿ ಸ ರೇ ಗ ಮ ರೇ ಗ ಮ ಪ the ನಿ ಪ the ನಿ ಸ ರೇ ಗ ಮ ರೇ ಗ ಸ ರೇ ಸ ಮ ರೇ ಗ ಮ ಪ the ನಿ ಸ ರೇ ಗ ಮ ರೇ ಗ ಮ ಪ the ನಿ ಪ the ನಿ ಸ ರೇ ಗ ಮ ರೇ ಗ ಶ್ರೀರಮ ಸರಸ್ವತಿ ಸೇವಿತ ಶ್ರೀಲಲಿತ ತ್ವಾಂ ಭಾವಯೇ ಅಂಬಯ ಶ್ರೀರಮ ಸರಸ್ವತಿ ಸೇವಿತ ಶ್ರೀಲಲಿತ ತ್ವಾಂ ಭಾವಯೇ ಸದಾ ಶ್ರೀರಮ.
ಅನುಷ್ಠುಪ್ ಛಂದಸ್ಸಿನಲ್ಲಿ ಇರುವ ಇದಕ್ಕೆ ರಹಸ್ಯನಾಮ ಎಂಬ ಹೆಸರು ಕೂಡ ಇದೆ. ಈ ಒಂದು ಸಹಸ್ರನಾಮದಲ್ಲಿ ಮಾತ್ರವೇ ಒಂದೇ ಒಂದು ಸ್ತೋಭಾಕ್ಷರವೂ ಇಲ್ಲ.
ಎಲ್ಲವೂ ದೇವಿಯ ಸ್ತೋತ್ರ ರೂಪವಾದ ನಾಮಾವಳಿಗಳೇ ಆಗಿವೆ. ಈ ಸಹಸ್ರನಾಮದಲ್ಲಿ 32 ನಾಮಗಳು ದೇವಿಯ ಶರೀರದ ನಾನಾ ಭಾಗಗಳನ್ನು ಹಲವು ರೀತಿಯ ಕೆಂಪು ಬಣ್ಣಕ್ಕೆ ಹೋಲಿಸಿರುವುದು ಗಮನಾರ್ಹ. ಅವಳ ವಾಸಸ್ಥಾನ, ಬಾಣಗಳು, ಮುಡಿಯುವ ಹೂವು, ಧರಿಸಿರುವ ಉಡುಪು ಮತ್ತು ಆಭರಣಗಳು ಇವೆಲ್ಲವೂ ಕೆಂಪು ಬಣ್ಣದ ವಿವಿಧ ಛಾಯೆಗಳನ್ನೇ ಸೂಚಿಸುತ್ತವೆ. ಈ ಕಾರಣದಿಂದ ದೇವಿ ಲಲಿತೆಯನ್ನು ಕೆಂಪು ಬಣ್ಣದವಳೆಂದು ಸಹಸ್ರನಾಮದಲ್ಲಿ ಘೋಷಿಸಿದೆ. ಸ್ಥೂಲ ಸೂಕ್ಷ್ಮ ಕಾರಣಗಳೆಂಬ ಶರೀರತ್ರಯಗಳಿಗೆ ಅತೀತಳಾದ ಬ್ರಹ್ಮಾನಂದ ಸ್ವರೂಪಳಾಗಿದ್ದಾಳೆ ಈಕೆ. ದೀಕ್ಷಿತರು ಈ ಆವರಣ ಕೃತಿಗಳಲ್ಲಿ ಬಹುತೇಕ ಸೌಂದರ್ಯಲಹರಿ, ಶ್ರೀ ಲಲಿತಾ ತ್ರಿಶತಿ ಮತ್ತು ಸಹಸ್ರನಾಮಗಳ ಪದಗಳನ್ನು ನೇರವಾಗಿ ಅಥವಾ ಪರ್ಯಾಯವಾಗಿ ಬಳಸಿದ್ದಾರೆ.
ವಾಗೀಶ್ವರಿ ವಾಣಿ ಸರಸ್ವತಿ ವಾಗೀಶ್ವರಿ ವಾಣಿ ಸರಸ್ವತಿ ವರದಾಯಕೆ ವನಜ ಭವ ಸತಿ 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 ವಾಗೀಶ್ವರಿ. ರಾಗಲಯ ಭಾವರಕ್ತಿ ಭಕ್ತಿಯೂತ ರಾಗಲಯ ಭಾವರಕ್ತಿ ಭಕ್ತಿಯೂತ ರಾಗಲಯ ಭಾವ ರಕ್ತಿ ಭಕ್ತಿಯೂತ ರಾಗಲಯ ಭಾವ ರಕ್ತಿ ಭಕ್ತಿಯೂತ ರಂಜನುಗಾನ ನಿಲಯ ಸದಯೇ ರಂಜನುಗಾನ ನಿಲಯೇ ಸದಯೇ ರಂಜನು ಗಾನ ನಿಲಯೇ ಸದಯೇ ವಾಗೀಶ್ವರಿ ವಾಣಿ ಸರಸ್ವತಿ ವರದಾಯ.
ಸಪ್ತಮಾವರಣದ ಕೃತಿ ಸಪ್ತಮಿ ವಿಭಕ್ತಿಯಲ್ಲಿ ಶಹನಾ ರಾಗದಲ್ಲಿ ತಿಶ್ರ ಜಾತಿ ತ್ರಿಪುಟ ತಾಳದಲ್ಲಿ ನಿಬದ್ಧವಾಗಿದೆ.
ಜಗದಂಬಿಕೆಯಾದ ಶ್ರೀ ಕಮಲಾಂಬಿಕೆಯಲ್ಲಿ ಭಕ್ತಿಯನ್ನಿರಿಸುತ್ತೇನೆ. ಭಕ್ತರಾದ ಆಶ್ರಿತರ ಪಾಲಿಗೆ ಕಲ್ಪವೃಕ್ಷ ಸಮಾನಳಾಗಿರುವ ಚಂಡಿಕೆಯಲ್ಲಿ ಭಕ್ತಿಯಿಂದ ಇರುತ್ತೇನೆ. ಹುಣ್ಣಿಮೆಯ ಚಂದ್ರನಂತಹ ಸುಂದರ ವದನದವಳಲ್ಲಿ, ಕಮಲದಂತೆ ನೇತ್ರಗಳುಳ್ಳವಳಲ್ಲಿ, ಇಂದ್ರನಿಂದ ವಂದಿತ ಪಾದಗಳುಳ್ಳವಳಲ್ಲಿ, ಆಕಾಶವೇ ಮೊದಲಾದ ಪಂಚಭೂತಗಳ ಇರುವಿಕೆಯನ್ನು ಪ್ರಕಾಶಪಡಿಸುವವಳಲ್ಲಿ ಭಕ್ತಿಯಿಂದಿರುತ್ತೇನೆ. ಶ್ರೀವಿದ್ಯೆಯ ಪ್ರಧಾನ ಬೀಜಾಕ್ಷರವಾದ ಹ್ರೀಂಕಾರವೆಂಬ ವನದಲ್ಲಿ ವಿಹರಿಸುವ ಜಿಂಕೆಯಂತೆ ಇರುವ ಹ್ರೀಂ ಎಂಬ ಬೀಜಾಕ್ಷರವನ್ನೇ ಶರೀರವಾಗಿ ಉಳ್ಳ, ಹ್ರೀಂಕಾರವೆಂಬ ವೃಕ್ಷದ ಪುಷ್ಪಗುಚ್ಛದಂತಿರುವ ಹ್ರೀಂಕಾರದ ಒಡತಿಯಾದ ಗೌರಿಯಲ್ಲಿ ಅತ್ಯಂತ ಭಕ್ತಿಯಿಂದ ಇರುತ್ತೇನೆ. ಸ್ಥೂಲ ಸೂಕ್ಷ್ಮ ಕಾರಣಗಳೆಂಬ ಶರೀರತ್ರಯಗಳಿಗೆ ಅತೀತಳಾದ ಬ್ರಹ್ಮಾನಂದ ಸ್ವರೂಪಳು ಈಕೆ. ಬ್ರಹ್ಮ, ವಿಷ್ಣು, ಶಿವ, ಇಂದ್ರಾದಿಗಳು ಪ್ರಯಾಸದಿಂದ ಅರಿತ ರಹಸ್ಯ ಯೋಗಿನಿ ಸ್ವರೂಪಳಾಗಿದ್ದಾಳೆ. ವಶಿನ್ಯಾದಿ ವಾಗ್ದೇವತೆಯರ ಸ್ವರೂಪಗಳನ್ನು ವಿಭಾಗಿಸುವವಳು. ಹಸ್ತಗಳಲ್ಲಿ ಹಿಡಿದಿರುವ ವೀಣೆಯನ್ನು ನುಡಿಸುತ್ತಿರುವವಳು. ಸಕಲ ಜೀವರಾಶಿಗಳಿಗೆ ಒದಗುವ ರೋಗಗಳನ್ನು ಪರಿಹರಿಸುವ ಈ ಮಾತೆಗೆ ಯಾವ ಭ್ರಮೆಯೂ ಇಲ್ಲ. ರಾಜಯೋಗದ ಒಡತಿ ಇವಳು. ತಿರುವಾರೂರಿನಲ್ಲಿ ನೆಲೆಯಾದವಳು. ಕಮಲಾನಗರವೆಂದರೆ ಶ್ರೀಚಕ್ರದ ತ್ರಿಕೋಣ ಮಧ್ಯದಲ್ಲಿರುವ ಬಿಂದುವೇ ಆಗಿದೆ. ಜೀವನು ಕ್ರಮವಾಗಿ ಎಲ್ಲ ಆವರಣಗಳನ್ನು ಕ್ರಮಿಸಿ ಈ ಬಿಂದುವಿನಲ್ಲಿಯೇ ಐಕ್ಯವಾಗುವುದೇ ಅಂತಿಮ ಗುರಿ. ದಿವಿಜರು, ಮಾನವರು, ಮುನಿಜನರು ಮಾತೆಯಿಂದ ಆನಂದವನ್ನು ಪಡೆಯುತ್ತಾರೆ. ಗುರುಗುಹನಿಗೆ ವರದಾಯಕಳಾಗಿದ್ದಾಳೆ. ಇಂತಹ ಕಮಲಾಂಬಿಕೆಯಲ್ಲಿ ಭಕ್ತಿಯನ್ನು ಇರಿಸುತ್ತೇನೆ.
ಶ್ರೀ ಕಮಲ ಅಂಬಿಕಾ ಆಯಾ ಭಕ್ತಿಂ ಕರೋಮಿ ಶ್ರೀ ಕಮಲ ಅಂಬಿಕಾ ಆಯಾ ಭಕ್ತಿಂ ಕರೋಮಿ ಶ್ರೀ ಕಮಲ ಅಂಬಿಕಾ ಆಯಾ ಭಕ್ತಿಂ ಕರೋಮಿ ಶ್ರೀ ಕಮಲ ಅಂಬಿಕಾ ಭಕ್ತಿ ಕರೋಮಿ ಶ್ರೀ ಕಮಲ ಅಂಬಿಕಾ ಭಕ್ತಿ ಕರೋಮಿ ಶ್ರೀತ ಕಲ್ಪವಾಟಿ ಕಾಯ ಚಂಡಿ ಕಾಯ ಜಗದಂಬಿಕಾಯ ಶ್ರೀ ಕಮಲ ಅಂಬಿಕಾ ಭಕ್ತಿ ಕರೋಮಿ ಶ್ರೀತ ಕಲ್ಪವಾಟಿ ಕಾಯ ಚಂಡಿ ಕಾಯ ಜಗದಂಬಿಕಾಯ ಶ್ರೀ ಕಮಲ ಅಂಬಿಕಾಯ. ಭಕ್ತಿ ಕರೋಮಿ. ರಾಗ ಚಂದ್ರ ವದನಾಯ ದೇವ ನಯ ನಾಯ ರಾಗ ಚಂದ್ರ ವದನಾಯ ರಾಗ ದೇವ ನಯ ನಾಯ ಪಾತಾರಿ ನೂತ ಚರಣ ಆಕಾಶಾದಿ ಕಿರಣಾಯ ಆಕಾರಿ ನೂತ ಚರಣಾಯ ಆಕಾಶಾದಿ ಕಿರಣಾಯ ಶ್ರೀಕಾರ ವಿಪಿನ ಹರಿಣ್ಯ ಶ್ರೀಂಕಾರ ಸುಶರೀರ್ಣ್ಯ ಶ್ರೀಂಕಾರ ತರುಮಂಜರ್ಯ ಶ್ರೀಂಕಾರೇಶ್ವರ್ಯ ಗೌರ್ಯಾಂ ಶ್ರೀಕಾರ ವಿಪಿನ ಹರಿಣ್ಯ ಶ್ರೀಂಕಾರ ಸುಶರೀರ್ಣ್ಯ ಶ್ರೀಂಕಾರ ತರುಮಂಜರ್ಯ ಶ್ರೀಂಕಾರೇಶ್ವರ್ಯ ಗೌರ್ಯಾಂ ಶ್ರೀ ಕಮಲ ಅಂಬಿಕಾಯ. ಭಕ್ತಿ ಕರೋಮಿ. ಶರೀರತ್ರಯ ವಿಲಕ್ಷಣ ಸುಖತರ ಸ್ವಾತ್ಮಾಯನೋ ಭೋಗಿನ್ಯಾಂ ಶರೀರತ್ರಯ ವಿಲಕ್ಷಣ ಸುಖತರ ಸ್ವಾತ್ಮಾಯನೋ ಭೋಗಿನ್ಯಾಂ ವೀರ್ಯಂತೆ ಹರಿ ಶಾನ ಹರಿ ಹಯ ವೇದಿತರಸ್ಯ ಯೋಗಿನ್ಯಾಂ ವೀರ್ಯಂತೆ ಹರಿ ಶಾನ ಹರಿ ಹಯ ವೇದಿತರಹಸ್ಯ ಯೋಗಿನ್ಯಾಂ ಪರಾದಿ ವಾಗ್ದೇವತಾ ರೂಪ ವಾಸಿನ್ಯಾದಿ ವಿಭಾಗಿನ್ಯಾಂ ಪರಾದಿ ವಾಗ್ದೇವತಾ ರೂಪ ವಾಸಿನ್ಯಾದಿ ವಿಭಾಗಿನ್ಯಾಂ ಚರಾತ್ಮಕ ಸರ್ವ ರೋಗಹರ ನಿರಾಮಯ ರಾಜ ಯೋಗಿನ್ಯಾಂ ಚರಾತ್ಮಕ ಸರ್ವ ರೋಗಹರ ನಿರಾಮಯ ರಾಜ ಯೋಗಿನ್ಯಾಂ ಕರಧೃತ ವೀಣಾ ವಾದಿನ್ಯಾಂ ಕಮಲಾನಗರ ವಿನೋದಿನ್ಯಾಂ ಸುರನರ ಮುನಿಜನ ಮೋದಿನ್ಯಾಂ ಗುರುಗುಹ ವರ ಪ್ರಸಾದಿನ್ಯಾಂ ಕರಧೃತ ವೀಣಾ ವಾದಿನ್ಯಾಂ ಕಮಲಾನಗರ ವಿನೋದಿನ್ಯಾಂ ಸುರನರ ಮುನಿಜನ ಮೋದಿನ್ಯಾಂ ಗುರುಗುಹ ವರ ಪ್ರಸಾದಿನ್ಯಾಂ ಶ್ರೀ ಕಮಲಾ ಅಂಬಿಕಾ ಆಯ ಭಕ್ತಿ ಕರೋಮಿ ಶ್ರೀತ ಕಲ್ಪವಟಿ ಕಾಯ ಚಂಡಿಕಾಯ ಜಗದಂಬಿಕಾಯ ಶ್ರೀ ಕಮಲ ಅಂಬಿಕಾಯ.
ದುರ್ಗಾ ದುರ್ಗತಿನಾಶಿನಿ. navaratri ಯ ಸಂದರ್ಭದಲ್ಲಿ ವಿಶೇಷ ಸಂಗೀತ ರೂಪಕ ಕೇಳಿದಿರಿ. ಸಂಶೋಧನಾ ಲೇಖನ ಟಿಎಸ್ ವಸಂತ ಮಾಧವಿ, ಗಾಯನ ಜಿ ಪುಷ್ಪಲತಾ, ಚಾರುಮತಿ ನಾಗರಾಜನ್ ಹಾಗೂ akashavani ಧ್ವನಿಮುದ್ರಣ ಭಂಡಾರದಿಂದ ಆಯ್ದ ಭಾಗಗಳು. ನಿರ್ಮಾಣ ಕೆಎಲ್ ರಾಜೇಶ್ವರಿ ಹಾಗೂ ಜಿ ಪುಷ್ಪಲತಾ. ನಿರೂಪಣೆ ಹಾಗೂ ಸಮಗ್ರ ನಿರ್ವಹಣೆ ಡಾಕ್ಟರ್ ಎಎಸ್ ಶಂಕರನಾರಾಯಣ. ನಾಳೆ ಇದೇ ಸಮಯಕ್ಕೆ ದುರ್ಗಾ ದುರ್ಗತಿನಾಶಿನಿ ರೂಪಕದ ಮುಂದುವರಿದ ಭಾಗ. ಈ ಕಾರ್ಯಕ್ರಮ akashvani BENGALURU ಕೇಂದ್ರದ ಕೊಡುಗೆ.